ಆ ಅಂದದಿಂದ ಸಾಕಿದನವ್ವ ಒಂದ ಕೋಳಿನ. ಇವರೆಲ್ಲರೂ ಕೂಡಿ ಕೊಯ್ಕೊಂಡ್ ತಿಂದ್ರು ಚಂದ ಕೋಳಿನ. ಬೊಮ್ಮನಳ್ಳಿ ಸಾರ ನೀವೇ ಅಲ್ರಿ ಸ್ಕೆಚ್ ಹಾಕಿದ್ದು. ಬೊಮ್ಮನಳ್ಳಿ ಸರ್ ನೀವೇ ಅಲ್ರಿ ಸ್ಕೆಚ್ ಹಾಕಿದ್ದು. ಮುಲ್ಲಾ ಸಾರ ನೀವೇ ಅಲ್ರಿ ಚೂರಿ ಹಾಕಿದ್ದು. ಆ ಅಂದದಿಂದ ಸಾಕಿದನವ್ವ ಒಂದ ಕೋಳಿನ. ಸ್ಟಾಫ್ನವರು ಎಲ್ಲರೂ ಕೂಡಿ ಕೊಯ್ಕೊಂಡ್ ತಿಂದ್ರು ಚಂದ ಕೋಳಿನ. ರಾಜಶೇಖರ್ ಸರ ನೀವೇ ಅಲ್ರಿ ಮಸಾಲೆ ತಂದಿದ್ದು. ರಾಜಶೇಖರ್ ಸರ್ ನೀವೇ ಅಲ್ರಿ ಮಸಾಲೆ ತಂದಿದ್ದು. ಜಗದೀಶ್ ಸರ್ ನೀವೇ ಅಲ್ರಿ ಕೋಳಿ ಹಿಡಿದಿದ್ದು. ಆ ಅಂದದಿಂದ ಸಾಕಿದ ನವ್ವ ಒಂದ ಕೋಳಿನ. ಪಾಟೀಲ್ ಮೇಡಮ್ ಕೊಯ್ಕೊಂಡ್ ತಿಂದ್ರು ಚಂದ ಕೋಳಿ. ಕುಂಬಾರ ಸರ್ ನೀವೇ ಅಲ್ರಿ ಟೇಸ್ಟ್ ನೋಡಿದ್ದು. ಕುಂಬಾರ ಸರ್ ನೀವೇ ಅಲ್ರಿ ಟೇಸ್ಟ್ ನೋಡಿದ್ದು. ಏನಂತಾರಲ್ಲ, ಕ್ಲಾಪ್ಸ್ ಗೋ ಕ್ಲಾಪ್ಸ್ ಗೋ ಅಂತಾರಲ್ಲ, ಲಕ್ಷ್ಮೀ ಮೇಡಮ್ ನೀವೇ ಅಲ್ರಿ ಹಾಕಿ ಕೊಟ್ಟಿದ್ದು. ಅಂದದಿಂದ ಸಾಕಿದ ನವ್ವ ಒಂದ ಕೋಳಿನ. ಎಲ್ಲರೂ ಕೂಡಿ ಕೊಯ್ಕೊಂಡ್ ತಿಂದ್ರು ಚಂದ ಕೋಳಿನ. ಹಿರೇಮಠ ಸರ ನೀವೇ ಅಲ್ರಿ ಆಮೇಲೆ ಉಂಡಿದ್ದು. ಹಿರೇಮಠ ಸರ ನೀವೇ ಅಲ್ರಿ ಆಮೇಲೆ ಉಂಡಿದ್ದು.
ರಾಠೋಡ್ ಸಾರ್ ನೀವೇ ಅಲ್ರಿ ಜೊತೆ ಕೂಡಿದ್ದು. ಅಂದದಿಂದ ಸಾಕಿದನೆವ್ವ ಒಂದ ಕೋಳಿನ, ಎಲ್ಲರೂ ಕೂಡಿ ಕೊಯ್ಕೊಂಡ್ ತಿಂದ್ರು ಚಂದ ಕೋಳಿನ. ಪಟ್ಟ ಚಟ್ಟಿ ಸಾರ್ ನೀವೇ ಅಲ್ರಿ ಮ್ಯಾನೇಜ್ ಮಾಡಿದ್ದು. ಭಜಂತ್ರಿ ಸಾರ್ ಅವರೇ ನೋಡ್ರಿ ಚಿತ್ರಗುಪ್ತ ಹಾಕಿದ್ದು. ಅಂದದಿಂದ ಸಾಕಿದನೆವ್ವ ಒಂದ ಕೋಳಿನ, ಎಲ್ಲರೂ ಕೂಡಿ ಕೊಯ್ಕೊಂಡ್ ತಿಂದ್ರು ಚಂದ ಕೋಳಿನ. ಇವತ್ತು ವಾರ ಶುಕ್ರವಾರ, ರವಿವಾರ ದಿನ ಸಿಗ್ತಿತ್ತು. ಇವತ್ತು ನನಗೊಂದಿಟ್ಟು ಇಟ್ರೆ ತಿನ್ಬೇಕಂತಿದ್ದೆ.